ಗುತ್ತಿಗೆದಾರರು ಕಾಮಗಾರಿಯ ಗುಣಮಟ್ಟ ಕಾಯ್ದುಕೊಂಡು ಕೆಲಸ ಮಾಡಬೇಕು ಹಾಗೂ ನಿಗದಿತ ಸಮಯಕ್ಕೆ ಕಾಮಗಾರಿ ಮುಗಿಸಬೇಕು ಎಂದು ಶಿರಹಟ್ಟಿ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಅವರು ಶನಿವಾರ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಹೊರವಲಯದಲ್ಲಿ ನಿರ್ಮಿತ ಕೇಂದ್ರದ ಅಡಿಯಲ್ಲಿ ವಸ್ತು ಪುನರ್ ಸಂಪಾದನಾ ಸೌಲಭ್ಯ ಘಟಕವನ್ನು ಸುಮಾರು ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ಅರವತ್ತು ಸಾವಿರ ರೂಪಾಯಿಗಳಲ್ಲಿ ನಿರ್ಮಾಣವಾಗುತ್ತಿರುವ ಘಟಕಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಮೇಶ್ ನಿರ್ವಾಣ್ ಶೆಟ್ಟರ್, ಮಹೇಶ್ ಬೆಡ್ನಿ, ಶಿವನಗೌಡ್ ಪಾಟೀಲ್, ತಿಮ್ಮರಡ್ಡಿ ಮರಡ್ಡಿ, ಮೋಹನ್ ಗುತ್ತೆಮ್ನವರ್, ತಿಪ್ಪಣ್ಣ ಕೊಂಚಿಗೇರಿ, ನೇತ್ರಾ ಸಜ್ಜನ್ನರ್, ಸಿದ್ದರಾಮಪ್ಪ ಮೊರಬದ್, ಕೊಟ್ರೇಶ್ ಸಜ್ಜನ್ನರ್, ರಮೇಶ್ ಮಲ್ಲಾಡದ್, ಶಿವು ಲಮಾಣಿ, ಪರಶುರಾಮ್ ಡೊಂಕ್ಬಳ್ಳಿ, ಪರಮೇಶ್ ಲಮಾಣಿ ಸೇರಿದಂತೆ ಅನೇಕರು ಇದ್ದರು.
ದಿನ ಈ ಒಂದು ವಸ್ತು ಪುನರ್ ಸಂಪಾದನಾ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಬೇರೆ ತಾಲೂಕಿಗೆ ಹೋಗ್ತಾ ಇರೋದನ್ನ ನಮ್ಮ ತಾಲೂಕಿಗೆ ಇದನ್ನ ಇಲ್ಲಿ ಆಯ್ಕೆ ಮಾಡಿಕೊಂಡು ಅಧಿಕಾರಿಗಳ ಒಂದು ಸಹಕಾರದಿಂದ ಇವತ್ತಿನ ದಿನ ನಮ್ಮ ಗ್ರಾಮಕ್ಕೆ ಇದನ್ನು ಕೊಟ್ಟಿದ್ದೀವಿ. ಅದರ ಜೊತೆಯಲ್ಲಿ ಮತ್ತೆ ಒಂದು ಕೋಟಿ ತೊಂಬತ್ತೆಂಟು ಲಕ್ಷದಷ್ಟು ಈಗಿರುವಂಥದ್ದು ಒಂದು ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ಟೋಟಲ್. ಅದರ ಜೊತೆಯಲ್ಲಿ ಇದು ಒಂದು ಒಂದು ಕೋಟಿ ತೊಂಬತ್ತೆಂಟು ಲಕ್ಷ ಕಾರ್ಯಕ್ರಮ ಅನುದಾನವನ್ನು ಬಿಡುಗಡೆ ಆಗ್ತದೆ. ಆಲ್ರೆಡಿ ಡಿ ಪಿ ಆರ್ ಹಂತದಲ್ಲಿದೆ. ಹಾಗಾಗಿ ಈ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ಒಳ್ಳೆಯ ರೀತಿಯಿಂದ ಇಲಾಖೆಯವರು ಇದನ್ನ ಮುತುವರ್ಜಿ ವಹಿಸಿ ಒಳ್ಳೊಳ್ಳೆಯ ಏನು ಕಾಮಗಾರಿಗಳಾಗಬೇಕು, ಒಳ್ಳೆಯ ಕ್ವಾಲಿಟಿಯಿಂದ ಈ ಕಾಮಗಾರಿಗಳನ್ನ ಅತ್ಯಂತ ಬೇಗನೆ ಈ ಕಾ ಈ ಒಂದು ಕಾರ್ಯವನ್ನ ಮುಗಿಸ್ಲಿ ಮತ್ತು ಒಳ್ಳೆಯ ಕ್ವಾಲಿಟಿ ಕಾರ್ಯವನ್ನ ಆಗಲಿ. ಅದ್ರ ಜೊತೆಯಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸಹಿತ ಇದರಲ್ಲಿ ಅವರು ಸಹಿತ ಭಾಗವಹಿಸ್ಲಿ, ಏನು ನಡೀತಾ ಇದೆ ಏನಿಲ್ಲ, ಕ್ವಾಲಿಟಿ ವೈಸ್ ಅವರು ಪರಿಶೀಲನೆ ಮಾಡ್ಕೊಂತಿರ್ಲಿ ಅಂತ ಹೇಳಿ ನಮಗೆಲ್ಲರಿಗೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳನ್ನು ಕೋರಿ, ಮುಂದೆ ಬರುವಂಥದ್ದು ಸಹಿತ ಒಂದು ಕೋಟಿ ತೊಂಬತ್ತೆಂಟು ಲಕ್ಷದ್ದು ಸಹಿತ ಆದಷ್ಟು ಬೇಗನೆ ಅದನ್ನು ಬರುವ ಹಂತದಲ್ಲಿ ನಾನು ಸಹಿತ ಇನ್ನೂ ಒಂದು ತಿಂಗಳ ಎರಡು ತಿಂಗಳಲ್ಲಿ ರಿಲೀಸ್ ಆಗ್ತದೆ, ಅದು ಬಂದ ಕೂಡಲೇ ಅದ್ರ ಕಾರ್ಯನೂ ಸಹಿತ ಪ್ರಾರಂಭವನ್ನು ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.